1924ರ ಸಂದರ್ಭ. ಆ ಸಂದರ್ಭದಲ್ಲಿ ಇಲ್ಲಿ ಕಾಂಗ್ರೆಸ್ ಅಧಿವೇಶನ ಆಗಿತ್ತು ಬೆಳಗಾವಿನಲ್ಲಿ, ಕುಂದಾನಗರಿನಲ್ಲಿ. ಆ ಸಂದರ್ಭದಲ್ಲಿ Mahatma Gandhi ಕೂಡ ಇಲ್ಲಿ ಪಾಲ್ಗೊಂಡಿದ್ದರು. ಸ್ವಾತಂತ್ರ್ಯಕ್ಕೆ ಒಂದು ದೊಡ್ಡ ವೇಗ ಸಿಕ್ಕಿದ್ದು ಇಲ್ಲಿಂದಲೇ ಅನ್ನುವಂಥ ನಂಬಿಕೆ. ಯಾಕಂದರೆ ಇಲ್ಲಿಂದ ಕಾಂಗ್ರೆಸ್ ಅಧಿವೇಶನ ಆಯ್ತಲ್ಲ, ಅಧಿವೇಶನ ಬೇರೆ ಬೇರೆ ಭಾಗಗಳಲ್ಲೂ ಆಯಿತು. ಇಡೀ ದೇಶವನ್ನು ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಬ್ರಿಟಿಷರ ವಿರುದ್ಧ ಒಂದು ದೊಡ್ಡ ಮಹತ್ವದ ಒಂದು ಪಾತ್ರವನ್ನು ವಹಿಸಿತ್ತು. ಅದಕ್ಕೆ ಈಗ ಶತಮಾನೋತ್ಸವ. ಹೀಗಾಗಿಯೇ ಕಾಂಗ್ರೆಸ್ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದೆ. Gandhi Bharata ಸಮಾವೇಶ ಅದಕ್ಕಿಟ್ಟಿರುವಂಥ ಹೆಸರು. ಗಾಂಧಿ ಅಧ್ಯಕ್ಷತೆಯ ಕಾಂಗ್ರೆಸ್ ಸಮಾವೇಶ, ಅದರ ನೆನಪಿಗಾಗಿ ಇವತ್ತು ಸಮಾವೇಶ ನಡೀತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, Rahul Gandhi ಸೇರಿದಂತೆ ಹಲವಾರು ನಾಯಕರು ಪಾಲ್ಗೊಳ್ತಾರೆ. Priyanka Gandhi, KC Venugopal, ಇನ್ನು ರಾಜ್ಯದ ನಾಯಕರುಗಳು ಇದ್ದೇ ಇರ್ತಾರೆ, CM ಇರ್ತಾರೆ, DCM ಇರ್ತಾರೆ, ಸಚಿವ ಸಂಪುಟದ ಸದಸ್ಯರುಗಳಿರ್ತಾರೆ. ಎಲ್ಲರೂ ಕೂಡ ಇಲ್ಲಿ ಒಗ್ಗಟ್ಟನ್ನು ಪ್ರದರ್ಶಿಸ್ತಾರೆ, ಪ್ರದರ್ಶಿಸಲೇಬೇಕು. ಯಾಕಂದರೆ ಇದು ಪಕ್ಷದ ಕಾರ್ಯಕ್ರಮ ಅಂತ ಅಲ್ಲ ಇದು. ಹಂಗೆ ನೋಡಿದ್ರೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತ ಮಾಡಬೇಕು. ಯಾಕಂದರೆ ಆವಾಗ ಕಾಂಗ್ರೆಸ್ ಅನ್ನುವಂಥದ್ದೊಂದು ಪಕ್ಷ ಆಗಿತ್ತಾ 1924ರಲ್ಲಿ? ಈ ಇತಿಹಾಸ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಸಮಾವೇಶಗಳಾಯಿತು, ಏನು ಎತ್ತ, ಬಹಳ ಅದ್ಭುತವಾದಂಥ ಸಂಗತಿಗಳಿವೆ. ಮುಂದೊಂದು ಒಂದು ಸರಿ ಹೇಳಬೇಕು ಇದಕ್ಕೆ ಸಂಬಂಧಪಟ್ಟಂಗೆ. ಕಾಂಗ್ರೆಸ್ ಅಧಿವೇಶನ ಎಲ್ಲೆಲ್ಲಿ ನಡೀತಾ ಇತ್ತು, ಕಾಂಗ್ರೆಸ್ ಅಧಿವೇಶನ ಎಲ್ಲೆಲ್ಲಿ ಆರಂಭ ಆಗ್ತಿತ್ತಲ್ಲ ಅಲ್ಲಿ ಒಂದೇ ಮಾತ್ರಮಿಂದ ಶುರು ಆಗ್ತಾ ಇತ್ತು. ಆ ಒಂದೇ ಮಾತ್ರಮನ್ನ ಹಾಡಲಿಕ್ಕೆ ಇಬ್ಬರು ಅಣ್ಣ ತಮ್ಮಂದ್ರನ್ನ ಕರೆಸ್ತಾ ಇದ್ರು. ಅವರು ಮಹಾರಾಷ್ಟ್ರದಿಂದ ಬರ್ತಾ ಇದ್ರು. ಅವ್ರ ಹೆಸರು ವಿಷ್ಣು ದಿಗಂಬರ ಪುಲಸ್ಕರ್ ಅಂತ. ಅವರು ಒಂದೇ ಮಾತ್ರಮ್ ಹಾಡ್ತಾ ಇದ್ರು. ಅಲ್ಲಿಂದ ಕಾರ್ಯಕ್ರಮ ಆರಂಭ ಆಗ್ತಾ ಇತ್ತು. ಸೊ ಈ ರೀತಿ ಒಂದೊಂದು ಒಂದೊಂದು ಸಮಾವೇಶದಲ್ಲೂ ಕೂಡ, ಒಂದೊಂದು ಸಂದರ್ಭದಲ್ಲೂ ಕೂಡ ಮಹತ್ತರ ಘಟನಾವಳಿಗಳು ಘಟಿಸಿವೆ. ಅದ್ದೂರಿ ಸಮಾವೇಶಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಪ್ರಮುಖ ರಸ್ತೆಗಳಲ್ಲಿ ಕಾಂಗ್ರೆಸ್ ಬಾವುಟಗಳು, ನಾಯಕರ ಬ್ಯಾನರ್ಗಳು, ಕಟೌಟ್ಗಳು ರಾರಾಜಿಸ್ತಾ ಇವೆ. ಗಾಂಧೀಜಿ, ಅಂಬೇಡ್ಕರ್ ವಿಚಾರಧಾರೆಯನ್ನು ಮುಂದಿಟ್ಟುಕೊಂಡು ಕಾಂಗ್ರೆಸ್ ಈ ಸಮಾವೇಶವನ್ನು ಮಾಡ್ತಾ ಇದೆ. ಸಂವಿಧಾನ ರಕ್ಷಣೆ ಹೋರಾಟ 1924ರಲ್ಲಿ ಬೆಳಗಾವಿಯಿಂದ ಸ್ವತಂತ್ರ ಹೋರಾಟಕ್ಕೆ ಏನು ಚಾಲನೆ ಸಿಕ್ಕಿತ್ತು, ಅಲ್ಲಿಂದ ಇಲ್ಲಿ ತನಕ ಯಾವ್ಯಾವ ರೀತಿ ಸಿದ್ಧತೆಗಳಾಗಿದೆ ಅಂತ ನೋಡಿ. ದೊಡ್ಡ ಮಟ್ಟದಲ್ಲಿ ವೇದಿಕೆಯನ್ನು ಸಜ್ಜು ಮಾಡಲಾಗಿದೆ. ದೊಡ್ಡ ಮಟ್ಟದಲ್ಲಿ ನಾಯಕರು ಬರ್ತಾ ಇದ್ದಾರೆ, ರಾಷ್ಟ್ರ ಮಟ್ಟದ ನಾಯಕರುಗಳು ಬರ್ತಾ ಇದ್ದಾರೆ. ಪ್ರಮುಖ ರಸ್ತೆಗಳಲ್ಲಿ ಎಲ್ಲಿ ನೋಡಿದ್ರೂ ಈ ಬಾವುಟಗಳು, ಬ್ಯಾನರ್ಗಳು, ಕಟೌಟ್ಗಳು, ಫೋಟೋಗಳು ರಾರಾಜಿಸ್ತಾ ಇವೆ.
ಇನ್ನು ಇದು ಕೇವಲ ಏನು ಅಂದರೆ ಮಹಾತ್ಮ ಗಾಂಧೀಜಿ ಬಂದಿದ್ದರು, ಇಲ್ಲಿ ಭಾಷಣ ಮಾಡಿದರು, 100 ವರ್ಷ ಆಯಿತು, ಅದು ಮಾತ್ರ ಅಲ್ಲ, ಇಲ್ಲಿಂದ ಬಿಜೆಪಿಯ ವಿರುದ್ಧವೂ ಕೂಡ ಹೋರಾಟ ಅನ್ನೋ ರೀತಿಯಲ್ಲಿ ಆಗಬೇಕು. ಬೆಳಗ್ಗೆ 10:30ಕ್ಕೆ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಅನಾವರಣ ಆಗುತ್ತೆ. ಮಧ್ಯಾಹ್ನ 1 ಗಂಟೆಗೆ ಸಿಪಿಐ ಮೈದಾನದಲ್ಲಿ ಸಮಾವೇಶಕ್ಕೆ ಎಲ್ಲ ಸಿದ್ಧತೆಗಳಾಗಿವೆ. 2 ಲಕ್ಷ ಜನ ಸೇರಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಅದಕ್ಕೋಸ್ಕರ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇದು ಒಂದು ಲೆಕ್ಕದಲ್ಲಿ ಬಿಜೆಪಿ ವಿರುದ್ಧ ಜನಾಂದೋಲನ ಆಗಬೇಕು ಅನ್ನುವಂಥ ಲೆಕ್ಕಾಚಾರ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದು. ಈ ಮುಖಾಂತರ ನಮ್ಮ ಶಕ್ತಿ ಪ್ರದರ್ಶನ ಏನು, ಶಕ್ತಿ ಸಾಮರ್ಥ್ಯ ಏನು, ನಾವೆಲ್ಲ ನಾಯಕರು ಒಗ್ಗಟ್ಟಾಗಿದ್ದೀವಿ ಎನ್ನುವಂಥ ಸಂದೇಶ ರವಾನೆ ಆಗಬೇಕು. ಬಿಜೆಪಿಗೆ ಪ್ರಮುಖವಾಗಿ ಒಂದು ಸಂದೇಶ ರವಾನೆ ಆಗಬೇಕು. ಹಾಗಾಗಿನೇ ಗಾಂಧೀಜಿ, ಅಂಬೇಡ್ಕರ್ ಅವರನ್ನ ಮುಂದಿಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗುತ್ತೆ. ಸಂವಿಧಾನ ರಕ್ಷಣೆಯೇ ನಮ್ಮ ಬದ್ಧತೆ, ನಮ್ಮ ಹೊಣೆ ಅನ್ನುವಂಥ ಮೆಸೇಜನ್ನು ಇಲ್ಲಿ ರವಾನಿಸಬೇಕು. ಇದು ಕಾಂಗ್ರೆಸ್ಸಿನ ಲೆಕ್ಕಾಚಾರ.